Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಆದಿಕಾಂಡ 3ನೇ ಅಧ್ಯಾಯ 7ನೇ ವಚನದಲ್ಲಿ, ಕೂಡಲೇ ಅವರಿಬ್ಬರ ಕಣ್ಣುಗಳು ತೆರೆದವು, ತಾವು ಬೆತ್ತಲೆಯಾಗಿದ್ದೇವೆಂದು ತಿಳಿದು ಅಂಜೂರದ ಎಲೆಗಳನ್ನು ಹೊಲೆದು ಉಟ್ಟುಕೊಂಡರು. ಆಮೇನ್. ಹೌದು ಪ್ರಿಯ ದೇವಜನರೇ, ಕರ್ತನು ಆದಾಮ ಹವ್ವಳನ್ನು ಸೃಷ್ಟಿಸಿದಾಗ ದೇವರ ಮಹಿಮೆ ಅವರನ್ನು ಆವರಿಸಿಕೊಂಡಿತ್ತು. ಆದರೆ ಅವರು ದೇವರ ಆಜ್ಞೆಯನ್ನು ಮೀರಿ ಪಾಪ ಮಾಡಿದಾಗ ಆ ಮಹಿಮೆ ಅವರನ್ನು ಬಿಟ್ಟು ಹೋಯಿತು. ಮೊಟ್ಟ ಮೊದಲನೆಯದಾಗಿ ತಾವು ಬೆತ್ತಲೆಯಾಗಿರುವುದು ಅವರ ಅರಿವಿಗೆ ಬಂದಿತು. ಆಗ ಅವರು ದೇವರ ಬಳಿಗೆ ವಸ್ತ್ರಕ್ಕಾಗಿ ಹೋಗಲಿಲ್ಲ, ಅಂಜೂರದ ಎಲೆಗಳನ್ನು ಹೊಲೆದು ಉಟ್ಟುಕೊಂಡರು. ಅದು ಅವರ ಸ್ವಬುದ್ಧಿಯನ್ನು ಸೂಚಿಸುತ್ತದೆ. ಇಂದು ನಮ್ಮ ಜೀವನ ನಮಗೆ ಕರ್ತನು ಅಗತ್ಯವಿಲ್ಲ ಎನ್ನುವ ಮನೋಭಾವವನ್ನು ಪ್ರಕಟಿಸುವುದು. ಕರ್ತನು ಅಂಜೂರದ ಎಲೆಯನ್ನು, ವಸ್ತ್ರವನ್ನು ನೋಡಿ, ಅಯ್ಯೋ, ಈ ಎಲೆಗಳು ಬಿಸಿಲಿಗೆ ಒಣಗಿ ಹೋಗುವವು, ಗಾಳಿ ಬೀಸಿದರೆ ಆರಿ ಹೋಗುವುದು. ಹೀಗೆ ತಮ್ಮ ಸ್ವಬುದ್ಧಿಯನ್ನು ನಂಬಿ ಇರುವವರೇ ಎಂದು ವ್ಯಥೆಪಟ್ಟಿರಬಹುದು. ಸ್ವಬುದ್ಧಿಯನ್ನು ನಂಬಿದ ಆದಾಮ ಹವ್ವಳಿಗೆ ಚರ್ಮದ ಅಂಗಿಗಳನ್ನು ಮಾಡಿ ತೊಡಿಸಿದನು. ಆಮೇನ್. ಪ್ರಿಯ ಸಹೋದರರೇ, ಆದಾಮ ಹವ್ವಳಿಗೆ ಚರ್ಮದ ಅಂಗಿಯನ್ನು ತೊಡಿಸಬೇಕೆಂದರೆ ಯಾವುದಾದರೊಂದು ಮೃಗವನ್ನು ಒಡೆದಿರಬೇಕು. ಅನೇಕ ವೇದ ಪಂಡಿತರು ಇದು ಕೊಲ್ಲಲ್ಪಟ್ಟ ಕುರಿಮರಿಯ ಚರ್ಮವೆಂದು ಸೂಚಿಸಿರುವರು. ಪ್ರಪಂಚ ಸೃಷ್ಟಿಸಲ್ಪಡುವ ಮೊದಲೇ ವಧಿಸಲ್ಪಟ್ಟ ರೀತಿಯಲ್ಲಿ ರಕ್ಷಣೆ ಎಂಬ ವಸ್ತ್ರವನ್ನು ಕೊಡಲು ಚಿತ್ತವುಳ್ಳವನಾದನು. ಆತನು ನನಗೆ ರಕ್ಷಣೆ ಎಂಬ ವಸ್ತ್ರವನ್ನು ಹೊದಿಸಿ ಧರ್ಮವೆಂಬ ನಿಲುವಂಗಿಯನ್ನು ತೊಡಿಸಿದ್ದಾನಲ್ಲ ಎಂದು ಪ್ರವಾದಿಯಾದ ಯೆಶಾಯ ಗ್ರಂಥದಲ್ಲಿ 61:10ನೇ ವಚನದಲ್ಲಿ ಯೆಶಾಯನು ಹೇಳುತ್ತಾನೆ.
ಪ್ರಿಯ ದೇವಜನರೇ, ಕರ್ತನು ಈ ರಕ್ಷಣೆ ಎಂಬ ವಸ್ತ್ರವನ್ನು ನಮಗೆ ಕೊಡಿಸುವುದಕ್ಕಾಗಿಯೇ ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 10ನೇ ವಚನದಲ್ಲಿ ಒಬ್ಬ ದೇವದೂತನು ಬಂದು ಹೀಗನ್ನುತ್ತಾನೆ. ಆ ದೂತನು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಇವತ್ತು ನಿಮಗೋಸ್ಕರ ದಾವೀದನೂರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ ಎಂದು. ಆಮೆನ್. ಅದಾದ್ದರಿಂದ ಪ್ರಿಯ ದೇವಜನರೇ, ಈ ರಕ್ಷಣೆ ಎಂಬ ವಸ್ತ್ರವನ್ನು ನೀವು ತೊಡಬೇಕಾದಲ್ಲಿ ನಿಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿರಿ, ನಮ್ಮನ್ನು ಶುದ್ಧಿ ಮಾಡುವನು ಎಂದು ಸತ್ಯವೇದ ಹೇಳುತ್ತದೆ. ಪ್ರಿಯರೇ, ಇಂದೇ ನಿಮ್ಮ ಪಾಪಗಳನ್ನು ದೇವರ ಮುಂದೆ ಅರಿಕೆ ಮಾಡಿ ಬಿಟ್ಟು ಬಿಟ್ಟು ರಕ್ಷಣೆ ಎಂಬ ವಸ್ತ್ರವನ್ನು ಹೊದ್ದುಕೊಂಡು ಧರ್ಮವೆಂಬ ನಿಲುವಂಗಿಯನ್ನು ತೊಟ್ಟುಕೊಳ್ಳಿರಿ. ಆಮೆನ್. ದೇವರು ನಿಮ್ಮನ್ನು ಇನ್ನೂ ಹೆಚ್ಚಾಗಿ ಆಶೀರ್ವದಿಸಲಿ. ಆಮೆನ್.